Holalkere taluk Arehalli ಮತ್ತು ಸ್ಟೇಷನ್ ಗ್ರಾಮದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ಜಾತ್ರಾ ಮಹೋತ್ಸವವನ್ನು ಆಚರಿಸಲಾಯಿತು. ದೇವಿಯನ್ನ ಗಂಗಾ ಪೂಜೆಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕಲಾ ತಂಡಗಳೊಂದಿಗೆ ಶ್ರೀದೇವಿಯ ಆಸ್ಥಾನಕ್ಕೆ ಕರೆತರಲಾಯಿತು. ಪ್ರಥಮ ಪೂಜೆಯನ್ನ ಗ್ರಾಮದ ಅಜ್ಜಿಯಲ್ಲಿ ದುರ್ಗಪ್ಪ ವಂಶಸ್ಥರಿಂದ ನೆರವೇರಿಸಲಾಯಿತು ಹಾಗೂ ಗ್ರಾಮದ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ದೇವಿಗೆ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಯಿತು ಹಾಗೂ ರತ್ನಮ್ಮ ದಾವಣಗೆರೆ ಇದನ್ನ ತಿಳಿಸಿದರು. ವರದಿ ನಾಗರಾಜ ಹದಡಿ, ಹೊಳಲ್ಕೆರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಹೊಡಿತಾರೆ ಬಿಡತ್ಲ, ಹೊಡೆದು ಹೊಡಿ, ಸುಮ್ಮನೆ ಇರತ್ಲಾಗೆ.
ಕಾಯಿ ಹೊಡಿವಂತ ತಡಿಯೋ, ಮುಂದೆ ಇಲ್ಲಿ ಬಾರ.
ಪೂಜೆ ಮಾಡ್ತಾರೆ ತಡಿಯಲೇ, ಅಲ್ಲಿ ಮುಂದೊಡಿ.
ಇಲ್ಲಿ ಹೊಡಿಬೇಕು ನಾನು.
ಹೊಡಿಯಲ್ಲ, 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 ಹೊಡಿಯಲ್ಲ.
ಹೋಗತ್ಲಾಗೆ ಹೊಡಿಯಲ್ಲ. ಏನ್ ಕಾಯ್ತಾರ ಸೋಳ ಮಗ. ಕಾಯಿ ಹೊಡಿಬೇಕಂದ್ರೆ ಹೊಡಿಬೇಕು. ಅಷ್ಟೇ ಅಣ್ಣಪ್ಪ. ತಡಿ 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 ತಡಿ.
ಲೇ ಮವ.
ಏನ್ರ ಆಗಿಲ್ಲ.